ಹಾಯ್ ಹಲೋ ಪ್ರಿಯ ವೀಕ್ಷಕರೇ, THE JOURNALIST KANNADA YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕಳೆದ ಎರಡು ತಿಂಗಳ ಹಿಂದೆ bengaluru ಅಭಿವೃದ್ಧಿ ಪ್ರಾಧಿಕಾರವು ಏಕಾಏಕಿಯಾಗಿ ಜನವಸತಿ ಹಾಗೂ ಇತರ ಉದ್ದೇಶಗಳಿಗೆ ಬಳಕೆಯಾಗುತ್ತಿದ್ದಂತಹ, ವಿಶೇಷವಾಗಿ ನಾಗರಬಾವಿ, ಆಶ್ರಯ ನಗರ ಇಲ್ಲೆಲ್ಲ bda ತನ್ನ ಬುಲ್ಡೋಸರ್ ಅನ್ನು ಬಳಸಿಕೊಂಡು ಅಲ್ಲಿದ್ದ ಮನೆಗಳನ್ನು ಅಕ್ರಮವೆಂದು ಘೋಷಿಸಿ ಯಾವುದೇ ಮುನ್ಸೂಚನೆಯನ್ನು ನೀಡದೆ ಏಕಾಏಕಿ ಕೆಡವಿ ಹಾಕಿದೆ ಎಂದು ಸಾಮಾಜಿಕ ಕಾರ್ಯಕರ್ತ alam pasha ಆರೋಪಿಸಿದ್ದಾರೆ. ಆಶ್ರಯ ನಗರದಲ್ಲಿದ್ದ ಇನ್ನೂರರಷ್ಟು ಮನೆಗಳನ್ನು ಧ್ವಂಸಗೊಳಿಸಲಾಗಿದೆ. ಇನ್ನು ನಾಗರಬಾವಿ ಬಳಿಯ ಚಂದ್ರ ಲೇಔಟ್ನಲ್ಲಿ ನಲವತ್ತು ಅಂಗಡಿಗಳನ್ನು ಹೀಗೆಯೇ ಬುಲ್ಡೋಸರ್ ಅನ್ನ ಬಳಸಿಕೊಂಡು ಧ್ವಂಸಗೊಳಿಸಲಾಗಿತ್ತು. ಹೀಗೆ ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಈ ಭೂಮಿಯನ್ನ bda ವಶಕ್ಕೆ ಪಡೆದಿದೆ. ಆದರೆ ಇದರ ಹಿಂದೆ ರಿಯಲ್ ಎಸ್ಟೇಟ್ನ ಆಸಕ್ತಿ ಎದ್ದು ಕಾಣುತ್ತಿದ್ದು, ರಾಜಕಾರಣಿಗಳು ಹಾಗೂ ಹಾಲಿ ಸರ್ಕಾರದ ಪ್ರಭಾವಿಗಳು ತಮ್ಮ ರಿಯಲ್ ಎಸ್ಟೇಟ್ ಉದ್ದೇಶಗಳನ್ನು ಈಡೇರಿಸಲು ಈ ರೀತಿಯಾಗಿ ಬಡ ಜನರನ್ನ ಒಕ್ಕಲೆಬ್ಬಿಸಿದ್ದಾರೆ. ಸಮರ್ಪಕ ಕಾನೂನು ರೀತಿಯ ಕೆಲಸ ಮಾಡದೆ ತರಾತುರಿಯಿಂದ ಉತ್ತರ ಪ್ರದೇಶ, ದೆಹಲಿ ಮಾದರಿಯಲ್ಲಿ ಬುಲ್ಡೋಸರ್ ರಾಜನ್ನ ಮಾಡಿದ್ದಾರೆ. ಇದರ ವಿರುದ್ಧ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ಬರೆಯಲಾಗಿದೆ. ಮುಂದಿನ ದಿನಗಳಲ್ಲಿ ಈ ಕುರಿತಂತೆ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಸೋದಾಗಿ ಸಾಮಾಜಿಕ ಕಾರ್ಯಕರ್ತ ಎ alam pasha ತಿಳಿಸಿದ್ದಾರೆ.
ನಾಗರಬಾವಿ, ಆ ಥರ ಒಂದು ಐದು ಎಂಟು ದೊಡ್ಡ ದೊಡ್ಡ ಏರಿಯಾನಲ್ಲಿ ಎಲ್ಲಿ ಇಪ್ಪತ್ತೈದು ಸಾವಿರನಿಂದ ಮೂವತ್ತು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಜಮೀನು ಇರೋದು, ಆ ಜಮೀನಲ್ಲಿ ಐವತ್ತು ವರ್ಷ ನಿಂತ ಜನ ಕುಂದಿದ್ದಾರೆ. ಯಾವ ಥರ ಆಕ್ಯುಪೆಂಟಾಗಿ ಕುಂದಿದ್ದಾರೆ ಅವ್ರು. ಈ ಆಕ್ಯುಪೆಂಟ್ ಇಲ್ಲ ಅಲ್ಲೇ ಇಲ್ಲಿಗಲ್ ಕುಂದಿದಾರೋ, ನೋಟಿಫೈಡ್ ಲ್ಯಾಂಡು, ಅವ್ರು bda ಪ್ರಕಾರ ಏನಂತ ನಾವು ಹಣ ಕಾಸು ಕೊಟ್ಬಿಟ್ಟಿದ್ದೀವಿ, ಇಲ್ಲಾಂದ್ರೆ ಕೋರ್ಟಲ್ಲಿ ಡಿಪಾಸಿಟ್ ಮಾಡಿದ್ದೀವಿ ಅಂತ ಅರ್ಥ. ಅದು ಪೊಲೀಸ್ ಹೆಲ್ಪ್ ತಕ್ಕೊಂಡು, ಪೊಲೀಸ್ ಕಮಿಷನರ್ ಹೆಲ್ಪ್ ತಕ್ಕೊಂಡು, that is local ಪೊಲೀಸ್ನಿಂದ ಹೋಗಿ ಅಲ್ಲಿ ಜೆ ಸಿ ಬಿ ಮಡಗಿ ಮ್, ಅನ್ಯಾಯ ಮಾಡ್ತಾ ಇದ್ದಾರೆ. ಯಾರು bda ಮುಖಾನಿಂದ, bda ಚೇ ಕಮಿಷನರ್ ಆಗಲಿ, ಚೇರ್ಮನ್ ಆಗಲಿ, bda ನಮ್ಮ ಮಿನಿಸ್ಟರ್ ಆಗಲಿ, ಯಾರು dk shivakumar ಅವರು ಮಾನ್ಯ ಆಗಲಿ, ಈ ಥರ ಮಾಡೋದು ತಪ್ಪು. ಆ, ಮಾನ್ಯ ಒಂದು ಲೇಟೆಸ್ಟ್ ಸುಪ್ರೀಂ ಕೋರ್ಟ್ ರೂಲಿಂಗ್ ಉಂಟು ಈಗ ಒಂದು ಐದು ಎರಡು ತಿಂಗಳ ಮುಂಚೆ ಇದೇ ಥರ ಜೆ ಸಿ ಬಿ ರೂಲಿಂಗ್ಗೆ, ಜೆ ಸಿ ಬಿ ಡಿಮಾಲಿಷನ್ಗೆ ಏನಂತೆ, ಯಾರು without permission, without due process, court permission ಇಲ್ವೋ ಅವರ ಆಫೀಸರ್ ಇಪ್ಪತ್ತೈದು ಲಕ್ಷ ಆ ಒಂದೊಂದು ಮನೆ ಕೊಡು ಕೊಡ್ಬೇಕಂತ ಆರ್ಡರ್ ಮಾಡಿದ್ದಾರೆ. ಈ ಆರ್ಡರ್ ಕಾಪಿ ಕೋರ್ಟ್ ಮಾಡಿ ನಾವು ಕೇಳಿದ್ದೀವಿ, ಎಷ್ಟು ಜನಕ್ಕೆ ತಾವು ಮಾಡಿದಿರಿ, ಕಾಂಪನ್ಸೇಷನ್ ಕೊಡಬೇಕು, ಈ ಥರ ಕೆಲಸಕ್ಕೆ ಪ್ರಾಸೆಸ್ ಆಫ್ ಲಾ ಮಾಡ್ರಿ, ಲಾ ಅಂತ ಏನಂತ ಕೇಳ್ರಿ, ಅವ್ರಿಗೆ ಆಪರ್ಚುನಿಟಿ ಕೊಡ್ರಿ. ಆಪರ್ಚುನಿಟಿನಲ್ಲಿ ಹತ್ತು ವರ್ಷ ಹತ್ತು ದಿವಸ ಕೊಡ್ತೀರಿ, ಅವ್ರೇನ ರಿಪ್ಲೈ ಕೊಡ್ತಾರೋ ಇಲ್ವೋ, ಆ ರಿಪ್ಲೈ ಕೊಟ್ಟಿಲ್ಲ ಅಂದ್ರೆ ರಿಪ್ಲೈ ಕೊಟ್ಟಿರ್ತೇನೋ ಅದಕ್ಕೆ ಅಪೀಲ್ ಮಾಡ್ಕೋಬೇಕು, ಅದು ಆಗ ಸರ್ಕಾರ ಫೆಸಿಲಿಟೇಷನ್ ಮಾಡಿ ಕೊಡಬೇಕು. ಈಗ ಆಗ್ತಾ ಇರೋದು ಏನ್ ಡೆಮಾಲಿಷನ್ ಅಂತೆ, ಯಾವತ್ತು ನೋಟಿಫೈಡ್ ಮಾಡಿ ಲ್ಯಾಂಡ್ ಬಿಟ್ಟಿದ್ರು ನಲ್ವತ್ತು ವರ್ಷ ಮುಂಚೆ, ಆ ಟೈಮಲ್ಲಿ ನೂರು ರೂಪಾಯಿ ಬೆಲೆ ಇದ್ದೆ, ಅದೇ ಲ್ಯಾಂಡ್ ಇಪ್ಪತ್ತು ಇವತ್ತು ಇವತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇರೋದು. ಅದು ರಿಯಲ್ ಎಸ್ಟೇಟ್ ವ್ಯಾಲ್ಯೂಕ್ಕೋಸ್ಕರ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ alam pasha ನನ್ನ ಪ್ರಕಾರ ಅದು ಒಂದು ಅರ್ಥ. ಅದು ಅದಕ್ಕೆ ಕೋರ್ಟ್ ಒಂದು ಡಿ- ಒಂದು ಅಡ್ವರ್ಸ್ ಪೊಸೆಷನ್ ಆಗಲಿ, ಬೇರೆದಾಗಲಿ, ಒಂದು ಡ್ಯೂ ಪ್ರಾಸೆಸ್ ಆಫ್ ಲಾ ಆಗಲಿ, ನೋಟಿಫೈಡ್ ಲ್ಯಾಂಡ್ ಆಗಲಿ, ಇವರು ಯಾರು ಇದ್ದಾರೆ ಅವ್ರಿಗೂ ಬೇರೆ ಲ್ಯಾಂಡ್ ಕೊಡ್ಬೇಕಂತ ಇಲ್ಲ. ನೀ ತಾವು ಅವರು ಜೆ ಸಿ ಪಿ ರೂಲಿಂಗ್ ತರ್ತಾ ಇರಿದ್ದೀರಿ. ಯು ಪಿನಲ್ಲಿನೂ ಬೇರೆ ಡಿಲ್ಲಿನಲ್ಲಿಯೂ ಆಗ್ತಾ ಎಷ್ಟೋ ನಾವು ಇಲ್ಲಿ ಹೋರಾಡ್ತೀವಿ, ಏನೇನೋ ಎಜಿಟೇಷನ್ ಮಾಡ್ತೀವಿ. ನಮ್ಮ ಜಾಗನಲ್ಲಿ ಪ್ರೈಮ್ ಬ್ಯಾಂಗ್ಳೂರಲ್ಲಿ ಈ ಥರ ಆಗ್ತಾ ಆಗ್ತಾ ಇರೋದು ಒಂದು ಹತ್ತು ಡೆಮಾಲಿಷನ್ಸು. ಇಲ್ಲಿಗೆಲ್ಲ ಇಮ್ ಇಲ್ಲಿಗಲ್ ಡೆಮಾಲಿಷನ್ಸ್ ಅಂತ ನಾವು ಹೇಳ್ತೀವಿ. ಯಾತಿಗಂತೆ ಲೀಗಲ್ ಡೆಮಾಲಿಷನ್ಸ್ ಅಂತ ಮಾನ್ಯ ಹೋಮ್ ಮಿನಿಸ್ಟ್ರಿಗಾಗಲಿ, ಕಮಿಷನರ್ ಆಫ್ ಪೊಲೀಸ್ಗಾಗಲಿ ಒಂದು ಕೋರ್ಟ್ನಿಂದ ಆರ್ಡರ್ ಬೇಕು, ಇವ್ರಿಗೆ ಹೋಗಿ ಅಲ್ಲಿ ಡೆಮಾಲಿಷ್ ಮಾಡಿ ಕೊಡ್ರಿ, ಯಾರನ್ನ ಬರ್ತಾ ಅರೆಸ್ಟ್ ಮಾಡಿ ಅವ್ರಿಗೆ ಈ ಸೆಕ್ಷನ್ ಅಲ್ಲಿ ದಂಡ ಜೈಲಲ್ಲಿ ಹಾಕ್ರಿ ಅಂತ ಒಂದು ಕೋರ್ಟ್ ಆರ್ಡರ್ ಬೇಕು. ಅದು ಕೋರ್ಟ್ ಮುಖ ಮೆಟ್ಟೋರ್ಗು ಯಾರು ಹೋಗಿಲ್ಲ, ಗೌರ್ಮೆಂಟು ಹೋಗಿಲ್ಲ, ಜನಗಳು ಹೋಗೋದಕ್ಕೆ ಬಿಟ್ಟಿಲ್ಲ. ಇವತ್ತು ನೋಟಿಸ್ ಕೊಡ್ತೀರಿ, ನಾಳೆ ಬಂದು ಇಮಿಡಿಯೇಟ್ ಆಗಿ ಮಾಡ್ತೀರಿ, ಕೇಳೋರು ಇಲ್ಲ. ಅದು ಯು ಪಿ ರಾಜು ಡಿಲ್ಲಿ ರಾಜ್ ಇಲ್ಲಿ ಆಗಿರುವುದು ಅಂತ ನಾವು ಮಾನ್ಯ ಹೋಮ್ ಮಿನಿಸ್ಟರ್, ಹೋಮ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿಗೂ, urban secretary, principal secretary and additional chief ಸೆಕ್ರೆಟರಿಗೂ, commissioner of B D ಎಕ್ಕೆ ಕೇಳ್ಕೊಂಡಿದ್ದೀವಿ. ಇದ್ರ ಪ್ರಕಾರ ಇವ್ರು ಏನು ಮಾಡ್ತಾರೋ ಮಾಡಿ, ನಾವು ಉಚ್ಚ ನ್ಯಾಯಾಲಯಕ್ಕೆ ಹೋಗ್ಬೇಕಂತ ಆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಈಗ
ಇದರ ಹಿಂದೆ ಯಾರಿದ್ದಾರೆ?
ಹಿಂದೆ ರಿಯಲ್ ಎಸ್ಟೇಟ್ ಬೆಲೆ ಇರೋದು ಒಂದು ಏಕರ್ ಬೆಲೆ ಹತ್ತು ಸಾವಿರ ರೂಪಾಯಿ ಅಂತೆ, ನಲ್ವತ್ತು ಕೋಟಿ ಆಯ್ತು ಪರ್ ಏಕರ್. ಇಪ್ಪತ್ತು ಸಾವಿರ ಆಯ್ತು, ಒಂದು ನೂರು ರೂಪಾಯಿ ಒಂದು ಏಕರ್, ನೂರು ಕೋಟಿ ಪರ್ ಏಕರ್ ಆಗೋದು. ಯಾರು ಬೇಕು ಅದಕ್ಕೆ? ಹತ್ತು ಏಕರ್ ನೂರು ಕೋಟಿ, ಸಾವಿರ ಕೋಟಿ ರೂಪಾಯಿ ಆಯ್ತು. ಅದಕ್ಕೆ ಬೇಕಾ ಯಾರನ್ನ? ಅದಕ್ಕೆ n haris ಸಾಹೇಬರು ಅಂತ ನಮ್ಮ ಮಾನ್ಯ ಎಂ ಎಲ್ ಎ ಅವರು ಚೇರ್ಮನ್ ಪೊಸಿಷನ್ ಕೊಟ್ಟಿದ್ದಾರೆ. ಅದು ಕೊಟ್ಟಿರೋದು ಸರ್ಕಾರ, dk shivakumar ಸಾಹೇಬರಾಗ್ಲಿ ಸಿದ್ದರಾಮಯ್ಯ ಅವರಾಗ್ಲಿ ಕೊಟ್ಟಿದ್ದಾರೆ. ಅವರೆಲ್ಲ ಕೂಡಿ ಇದೆಲ್ಲ ಮಾಡ್ತಾ ಇದ್ದಾರೆ. ಎನ್ ಎ ಹಾರಿಸು ಸರ್ಕಾರ, ನಮ್ dk shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಕ್ಯಾಬಿನೆಟ್ ಅಪ್ರೂವಲ್ ನಿಂತ ಇದೆಲ್ಲ ಆಗ್ತಾ ಇರೋದು. ಇಷ್ಟು ಮಟ್ಟಕ್ಕೆ ಬೆಂಗಳೂರಲ್ಲಿ ಯಾವತ್ತೂ ಆಗಿಲ್ಲ ಐವತ್ತು ವರ್ಷ ನಿಂತ ಅಂತ ಹೇಳ್ತೀವಿ. ಅದನ್ನ ಕೋರ್ಟಲ್ಲಿ ಪ್ರೂವ್ ಮಾಡ್ತೀವಿ ಅದು.